ಯಲಹಂಕದ ಶೇಷಾದ್ರಿಪುರಂ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಾಡಹಬ್ಬ ಶೀರ್ಷಿಕೆಯ ಅಡಿಯಲ್ಲಿ ಶುಕ್ರವಾರ ಆಯೋಜಿಸಿದ್ದ ಕನ್ನಡ ರಾಜ್ಯೋತ್ಸವ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಸನ್ಮಾನ್ಯ ಶ್ರೀ ಎಸ್.ಜಿ. ಸಿದ್ದರಾಮಯ್ಯರವರು ಕಾರ್ಯಕ್ರಮ ಉದ್ಘಾಟಿಸಿ ನಂತರ ಮಾತನಾಡಿದ ಅವರು, ದ್ವಿಭಾಷಾ ಸೂತ್ರವೇ ನಮಗೆ ಸಾಕು. ಆದರೆ ಕೇಂದ್ರ ಸರ್ಕಾರ ತ್ರಿಭಾಷಾ ಸೂತ್ರದ ಮೂಲಕ ಹಿಂದಿಯನ್ನ ಹೇರುತ್ತಿದ್ದು, ಪದವಿ ತರಗತಿಗಳ ಹೆಚ್ಚಿನ ವಿದ್ಯಾರ್ಥಿಗಳು ಭಾಷಾ ಪಠ್ಯದ ಆಯ್ಕೆಯ ವಿಷಯ ಬಂದಾಗ ಕನ್ನಡಕ್ಕೆ ಬದಲಾಗಿ ಹಿಂದಿ ಮತ್ತು ಸಂಸ್ಕೃತ ಭಾಷೆಯನ್ನ ಆಯ್ಕೆ ಮಾಡಿಕೊಳ್ಳುತ್ತಿದ್ದಾರೆ. ಇದರಿಂದ ಕನ್ನಡ ಭಾಷೆ ಕಡೆಗಣಿಸಲ್ಪಡುತ್ತಿದೆ. ಈ ದಿಸೆಯಲ್ಲಿ ರಾಜ್ಯ ಸರ್ಕಾರ ಖಾಸಗಿ ಶಾಲೆ ಮತ್ತು ಸರ್ಕಾರಿ ಶಾಲೆಗಳಲ್ಲಿ ಕನ್ನಡವನ್ನು ಕಡ್ಡಾಯಗೊಳಿಸಬೇಕು ಎಂದರು. ಶೇಷಾದ್ರಿಪುರಂ ಶಿಕ್ಷಣ ದತ್ತಿಯ ಗೌರವ ಪ್ರಧಾನ ಕಾರ್ಯದರ್ಶಿ ಸನ್ಮಾನ್ಯ ಶ್ರೀ ನಾಡೋಜ ಡಾಕ್ಟರ್ ಓಡೇಪಿ ಕೃಷ್ಣರವರು ಮಾತನಾಡಿ, ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆಯಲ್ಲಿ ಆರಂಭದಿಂದಲೂ ಕನ್ನಡ ಭಾಷೆ, ಸಂಸ್ಕೃತಿ, ಪರಂಪರೆಗೆ ಹೆಚ್ಚಿನ ಒತ್ತು ನೀಡುತ್ತಾ ಬಂದಿದ್ದು, ಎಲ್ಲ ಶಾಖೆಗಳಲ್ಲಿಯೂ ಕೂಡ ಕನ್ನಡ ವಾತಾವರಣ ಇರುವಂತೆ ನೋಡಿಕೊಳ್ಳಲಾಗುತ್ತಿದೆ ಎಂದರು. ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಪದವಿ ವಿದ್ಯಾರ್ಥಿಗಳಿಂದ ಕನ್ನಡದ ಕಂಪು ಬೀರೋ ಆಹಾರ ಮಳಿಗೆಗಳ ಪ್ರದರ್ಶನ, ಕನ್ನಡ ಪುಸ್ತಕಗಳ ಪ್ರದರ್ಶನ, ಹೂವಿನ ಚಿತ್ತಾರದಿಂದ ರಚಿಸಲಾಗಿದ್ದ ಕನ್ನಡ ಅಕ್ಷರಮಾಲೆ, ಬೃಹತ್ ಬೋರ್ಡ್ಗಳಲ್ಲಿ ವರ್ಣರಂಜಿತವಾಗಿ ಮೂಡಿಬಂದಿದ್ದ ಕನ್ನಡ ಅಕ್ಷರಗಳು ಗಮನ ಸೆಳೆದವು. ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರಾದ ಶ್ರೀಮತಿ ಬಿಟಿ ಲಲಿತಾ ನಾಯಕ್ರವರು, ಶೇಷಾದ್ರಿಪುರಂ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀ ಡಾಕ್ಟರ್ ಎಸ್ಎನ್ ವೆಂಕಟೇಶ್ ರವರು, ಪ್ರಾಧ್ಯಾಪಕರಾದಂತಹ ಡಾಕ್ಟರ್ ಎಂಎಲ್ ಅಶೋಕ್ ರವರು, ಶ್ರೀ ಸಿದ್ದಲಿಂಗಸ್ವಾಮಿ ಎಚ್ಎಂ ರವರು, ಡಾಕ್ಟರ್ ಗೀತಾ ಡಿಸಿ ರವರು, ಶ್ರೀ ಶಿವಕುಮಾರ್ ರವರು, ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಸಂದೀಪ್ ಎಸ್, ಕಾಲೇಜಿನ ಕನ್ನಡ ಸಂಘದ ಅಧ್ಯಕ್ಷೆ ಮೇಘಾಶ್ರೀ ಎಚ್ಡಿ ಸೇರಿದಂತೆ ಬೋಧಕ, ಬೋಧಕೇತರ ಸಿಬ್ಬಂದಿಗಳಿದ್ದರು.
ನಾನು ಶೇಷಾದ್ರಿಪುರಂ ಕಾಲೇಜಿನ ಒಂದು ಐತಿಹಾಸಿಕ ಪರಂಪರೆ ಇದೆಯಲ್ಲ, ಆ ಪರಂಪರೆ ಬಗ್ಗೆ ದೊಡ್ಡ ಗೌರವ ಇರುವ ಮನುಷ್ಯ. ಯಾಕೆ ಅಂದರೆ ನನ್ನ ಸಹಪಾಠಿಗಳಾಗಿದ್ದವರು ಇಲ್ಲಿ ವೃತ್ತಿ ಜೀವನವನ್ನು ನಡೆಸಿದ ರೀತಿಯೊಳಗೆ ನಿವೃತ್ತರಾಗಿದ್ದಾರೆ. ಅವರ ಅನುಭವಗಳ ಹಿನ್ನೆಲೆ, ಅದರ ಜೊತೆಗೆ ಸಾಕಷ್ಟು ಸಾರಿ ಬಂದಿದ್ದೇನೆ. ವಿಶೇಷವಾಗಿ ಇಲ್ಲಿಯ ಕಾರ್ಯದರ್ಶಿಗಳು ಮಾನ್ಯ ಉಡೇಪಿ ಕೃಷ್ಣ ಅವರು ತುಂಬ ಆಪ್ತರು. ಅವರ ದಕ್ಷತೆಯೊಳಗೆ ಕಾಲೇಜ್ ಹೇಗೆ ನಡೆಯುತ್ತೆ ಅಂತನ್ನೋದನ್ನು ಶೇಷಾದ್ರಿಪುರಂ ಕಾಲೇಜ್, ಶೇಷಾದ್ರಿಪುರಂ ಅಲ್ಲಿದೆಯಲ್ಲ, ಆ ಕಾಲೇಜಿನ ಒಂದು ಎರಡು ಮೂರು ಫಂಕ್ಷನ್ಗಳಲ್ಲಿ ನಾನು ಭಾಗವಹಿಸಿದಂತೆ ನೋಡಿದ್ದೇನೆ. ತುಂಬ ಶಿಸ್ತುಬದ್ಧವಾಗಿ ಶೈಕ್ಷಣಿಕ ಮಹತ್ವವನ್ನು ಒಳಗೊಂಡಂತೆ ಸಾಂಸ್ಕೃತಿಕ ಚಟುವಟಿಕೆಗಳು ಇಲ್ಲಿ ನಡೀತವೆ. ಅದಕ್ಕೋಸ್ಕರ ನನಗೆ ತುಂಬ ಸಂತೋಷ. ಈ ಹೊತ್ತು ಅದೇ ಭಾವದ ಗೌರವದೊಳಗೆ ನಾನಿಲ್ಲಿಗೆ ಭಾಗವಹಿಸ್ತಾ ಇದ್ದೇನೆ. ದಿನದಿಂದ ದಿನಕ್ಕೆ ಕುಸಿತಾ ಇದೆ ನಮ್ಮ ರಾಜ್ಯದೊಳಗೆ.
ಇವತ್ತು ಕೇವಲ ಹಳ್ಳಿಗಾಡಿನಲ್ಲಿ ಉಳಿದಿದ್ದ ಕನ್ನಡ ಅಲ್ಲಿಯೂ ಕೂಡ ಕಣ್ಮರೆಯಾಗ್ತಾ ಇರೋದಕ್ಕೆ ಕಾರಣ ಏನು ಅಂತಂದರೆ, ಕನ್ನಡ ಶಾಲೆಗಳ ಮುಚ್ಚುವಿಕೆ, ನಮ್ಮ ಶಾಸಕರುಗಳು ಹೆಚ್ಚಿನದಾಗಿ ಶಿಕ್ಷಣ ಸಂಸ್ಥೆಗಳನ್ನು ಶುರು ಮಾಡಿದಾರಲ್ಲ ಈಗ, ಅದರ ಪರಿಣಾಮದೊಳಗೆ ಒಂದು ಶಿಕ್ಷಣ ಸಂಸ್ಥೆ ಒಂದು ತಾಲೂಕಿನಲ್ಲಿ ಶುರುವಾದರೆ ಸುತ್ತ 30 ಸರ್ಕಾರಿ ಶಾಲೆಗಳು ಮುಚ್ಚಿ ಹೋಗ್ತವೆ. ಅದರಿಂದಾಗಿ ಬಡವರ ಮಕ್ಕಳು ಶಿಕ್ಷಣ ವಂಚಿತರಾಗ್ತಾ ಇರುವ ಸ್ಥಿತಿ, ಜೊತೆಗೆ ಕನ್ನಡ ಭಾಷೆ ಕಳೆದು ಹೋಗ್ತಾ ಇರುವಂಥ ಸ್ಥಿತಿ, ಇದು ತುಂಬ ಆತಂಕಕಾರಿಯಾಗಿರುವಂಥ ವಿಷಯ.
ನಮ್ಮ ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರತಿ ವರ್ಷವೂ ಕೂಡ ನಾಡ ಹಬ್ಬವನ್ನು ಅತ್ಯಂತ ಉತ್ಸಾಹದಿಂದ, ಸಂಭ್ರಮದಿಂದ ಆಚರಿಸ್ತಾ ಬರ್ತಾ ಇರ್ತಕ್ಕಂಥ ಒಂದು ದೊಡ್ಡ ಪರಂಪರೆಯೇ ಇದೆ. ಇವತ್ತು ನನಗೆ ಭಾಳ ಸಂತೋಷ, ಮಾಜಿ ಸಚಿವೆ BT Lalitha Nayak ಅವರು ಮತ್ತು ಖ್ಯಾತ ಸಾಹಿತಿಗಳಾದ ಪ್ರೊಫೆಸರ್ SG ಸಿದ್ದರಾಮಯ್ಯನವರು, ಇವರಿಬ್ಬರು ಕೂಡ ಇವತ್ತು ಅತಿಥಿಗಳಾಗಿ ಬಂದು ಮಕ್ಕಳನ್ನು ಉದ್ದೇಶಿಸಿ ಮಾತನಾಡುವವರಿದ್ದಾರೆ. ನನಗೆ ಒಂದು ವಿಶೇಷ ಏನಪ್ಪ ಅಂತಂದರೆ, ನಮ್ಮ ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆಯಲ್ಲಿ ಓದಿದಂಥ ಅನೇಕರು ನಾಡಿಗೆ ಒಳ್ಳೆಯ ಸಾಹಿತಿಗಳಾಗಿ, ಬರಹಗಾರರಾಗಿ ಒಳ್ಳೆಯ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಕಳೆದ 95 ವರ್ಷದ ಇತಿಹಾಸದಲ್ಲಿ ನಾಡಿಗೆ ನುಡಿಗೆ ದುಡಿದಂಥ ಅನೇಕರು ಈ ಸಂಸ್ಥೆಯಿಂದ ಹೊರಬಂದಿದ್ದಾರೆ. ನನಗೆ ಮತ್ತೊಂದು ಸಂತೋಷದ ಸಂಗತಿ ಏನು ಅಂದರೆ, ನಾವು ಇಲ್ಲಿ ಕನ್ನಡದ ವಾತಾವರಣವನ್ನು ಕಾಪಾಡಿಕೊಂಡು ಬಂದಿದ್ದೇವೆ. ಎಲ್ಲ ಶಿಕ್ಷಣ ಸಂಸ್ಥೆಗಳು ಕನ್ನಡದ ವಾತಾವರಣದಲ್ಲಿ ಇಂಗ್ಲೀಷನ್ನು ಕೂಡ ಕಲಿಸ್ತೇವೆ ಅನ್ನುವಂಥದ್ದು. ಹಾಗಾಗಿ ಒಂದು ರೀತಿಯ ಮಾದರಿ ಸಂಸ್ಥೆಯಾಗಿ ಇವತ್ತು ಸಮಾಜದಲ್ಲಿ ನಮ್ಮ ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆ ನಿಂತಿರ್ತಕ್ಕಂಥ ನಮಗೆಲ್ಲ ತುಂಬ ಸಂತೋಷವನ್ನು ತಂದಿದೆ. ಈ ರಾಜ್ಯೋತ್ಸವದ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಕೂಡ ಶುಭಾಶಯಗಳನ್ನು ತಿಳಿಸ್ತೇನೆ.
ತುಂಬ ಸಂಕಷ್ಟದಲ್ಲಿದೆ. ಯಾಕೆಂದರೆ ಇಲ್ಲಿ ಬೇರೆ ಬೇರೆ ಭಾಷೆ, ನಾವು ಉದಾರ ಭಾವನೆಯಿಂದ ಏನು ಇದೀವೋ ಕರ್ನಾಟಕದಲ್ಲಿ, ಅದು ಒಂದು ರೀತಿಯಿಂದ ನಮಗೆ ಬಹಳ ಒಳ್ಳೆಯ ಒಂದು ಸ್ನೇಹ, ಸೌಹಾರ್ದತೆ, ಸೋದರತ್ವದ ಭಾವನೆಯನ್ನು ತೋರಿಸ್ಕೊಟ್ರು ಕೂಡ ನಮಗೆ ಒಂದು ಕಡೆ ಅದು ಧಕ್ಕೆ ಹಾಕ್ಕೊಡ್ತಾ ಇದೆ. ಯಾಕೆಂದರೆ ಇತರ ಭಾಷೆಗಳು ಇದ್ರ ಮೇಲೆ ಸವಾರಿ ಮಾಡೋಷ್ಟರ ಮಟ್ಟಿಗೆ ಅವು ಬೆಳೀತಾ ಇದ್ದಾವೆ. ಆದರೆ ಸಾವಿರಾರು ವರ್ಷಗಳ ಒಂದು ಇತಿಹಾಸ ಇರುವಂಥ ಕನ್ನಡವನ್ನು ಅಷ್ಟು ಬೇಗ ಯಾರೂ ನಾಶ ಮಾಡೋಕ್ಕಾಗೋದಿಲ್ಲ. ಆದರೆ ನಮ್ಮ ಕೈಯಿಂದ ನಾವೇ ನಾವು ಅದನ್ನು ಹಾಳು ಮಾಡ್ಕೋಬೋದು ಅಂತ ನನಗನ್ಸುತ್ತೆ. ಯಾಕೆಂದರೆ ನಮ್ಮ ಜನ ಇವತ್ತು ಬಹಳ ದ್ವಂದ್ವ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ. ಕನ್ನಡದಿಂದ ಏನೂ ಆಗಲ್ಲ ಅನ್ನುವಂಥ ಭಾವನೆ ಏನು ಬರುತ್ತಲ್ಲ, ಅದು ಬಹಳ ಡೇಂಜರ್, ಅದು ಅಪಾಯಕಾರಿ. ಆದ್ದರಿಂದ ಇವತ್ತು ಬಹಳ ವಿಷಯಗಳು ನಮಗೆ ಇನ್ನೂ ಗೊಂದಲದಲ್ಲೇ ಇದ್ದೀವಿ ನಾವು. ಕನ್ನಡಕ್ಕೆ ಪ್ರಥಮ ಆದ್ಯತೆ ಕೊಡಬೇಕಾ ಅಥವಾ ಮಾತೃಭಾಷೆಗಳು ಅಂಥೇಳಿ ಎಲ್ಲದನ್ನು ಸೇರಿಸಿ ಪ್ರಥಮ ಆದ್ಯತೆ ಕೊಟ್ಟು ಆಮೇಲೆ ಇಂಗ್ಲೀಷ್ ಇದು ಮಾಡಬೇಕಾ ಅನ್ನೋದು ಚರ್ಚೆ ನಡೀತಾ ಇದೆ. ಎಲ್ಲ ಚರ್ಚೆಗಳು ನಡೆದು ಎಲ್ಲ ಯಾರು ಭಾಷಾ ವಿಜ್ಞಾನಿಗಳಿರ್ತಾರೆ, ಅದ್ರ ಬಗ್ಗೆ ತಜ್ಞರಿರ್ತಾರೆ, ಅವರುಗಳು ಏನು ತೀರ್ಮಾನ ತಗೊಳ್ತಾರೆ ಅದ್ರ ಮೇಲೆ ಕನ್ನಡ ನಾಡನ್ನು ರೂಪಿಸಬೇಕಾಗಿದೆ. ಕನ್ನಡ ಭಾಷೆ ಬೆಳವಣಿಗೆ ಅಂದರೆ ನಮ್ಮ ಸಂಸ್ಕೃತಿಯ ಬೆಳವಣಿಗೆ, ನಮ್ಮ ವಿಕಾಸ ಅದರಲ್ಲಿದೆ. ಆದ್ದರಿಂದ ಅಂಥ ಒಂದು ವಿಕಾಸದ ಹಾದಿ ಹಿಡಿಯೋಕ್ಕೆ ಇವತ್ತು ಈ ನವೆಂಬರ್ ತಿಂಗಳು ಅಂದರೆ ನಾವು ಅದನ್ನು ಒಂದು ಜ್ಞಾನದ ದಿನವಾಗಿ ಅದರ ಬಗ್ಗೆ ಚಿಂತನೆ ಮಾಡುವಂಥ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರವರೆಗೂ ಕೂಡ ಎಲ್ಲ ಕ್ಷೇತ್ರದಲ್ಲಿಯೂ ಕೂಡ ಕನ್ನಡದ ಸಂಸ್ಕೃತಿ ಬಗ್ಗೆ ಮತ್ತು ನಾವು ಈ ನಾಡನ್ನು ಯಾವ ಕಡೆ ತಗೊಂಡು ಹೋಗ್ತಾ ಇದ್ದೀವಿ ಅನ್ನೋದ್ರ ಕಡೆ ಗಮನ ಹರಿಸುವಂಥ ಕೆಲಸವನ್ನು ಈ ನವೆಂಬರ್ ಇದು ಮಾಡಬೇಕಾಗಿದೆ ರಾಜ್ಯೋತ್ಸವದ ಸಂದರ್ಭದಲ್ಲಿ.
ಈ ಒಂದು ಸಂದರ್ಭದಲ್ಲಿ ಶೇಷಾದ್ರಿಪುರಂ ಪ್ರಥಮ ದರ್ಜೆ ಕಾಲೇಜು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಪ್ರತಿ ವರ್ಷ ಕೂಡ ನಮ್ಮ ಕಾಲೇಜಿನಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತೀವಿ. ಅದರ ಜೊತೆಗೆ ಕನ್ನಡದ ಇಂಪನ್ನು, ಕನ್ನಡದ ಸವಿಯನ್ನು ವರ್ಷವಿಡೀ ನಮ್ಮ ಕಾಲೇಜಲ್ಲಿ ನಾವು ಆಚರಣೆಯ ಮೂಲಕ ಅನೇಕ ಕಾರ್ಯಕ್ರಮಗಳಲ್ಲಿ ಮಾಡ್ತಾ ಇದ್ದೇವೆ. ಇವತ್ತಿನ ಇಂದಿನ ಕಾರ್ಯಕ್ರಮದಲ್ಲಿ ನಮಗೆ ಬಹಳ ಸಂತೋಷ ಆಗಿದೆ. ಕರ್ನಾಟಕದ ನಾಡಿನ ಹೆಸರಾಂತ ಚಿಂತಕರು, ಕವಿಗಳು ಮತ್ತು ಅನೇಕ ಸರ್ಕಾರದಲ್ಲಿ ಅನೇಕ ದೊಡ್ಡ ಹುದ್ದೆಗಳನ್ನು ಹೊಂದಿರತಕ್ಕಂಥ, ನಮ್ಮ ರಾಜ್ಯ ಕಂಡಿರತಕ್ಕಂಥ ಕೆಲವೇ ಶ್ರೇಷ್ಠ ವ್ಯಕ್ತಿಗಳಲ್ಲಿ ಒಬ್ಬರಾಗಿರತಕ್ಕಂಥ ಸಿದ್ದರಾಮಣ್ಣ ಎಲ್ ಜೆ ಅವರು ಬಂದಿದ್ದಾರೆ. ಪ್ರೊಫೆಸರ್ ಸಿದ್ದರಾಮಣ್ಣ ಎಲ್ ಜೆ ಅವರು ಬಂದಿದ್ದಾರೆ. ಅದು ನಮ್ಮ ಕಾಲೇಜಿಗೆ ಭಾಳ ಸಂತಸದ ವಿಷಯ ಮತ್ತು ಈ ಒಂದು ಸಂದರ್ಭದಲ್ಲಿ ನಾನು ಅವರಿಗೆ ಅನಂತ ಅನಂತ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತು ಈ ಕನ್ನಡ ರಾಜ್ಯೋತ್ಸವವನ್ನು ಎಲ್ಲ ಮಕ್ಕಳು, ನಮ್ಮಲ್ಲಿ 4000 ಮಕ್ಕಳಿದ್ದಾರೆ. ನಮ್ಮ ಕಾಲೇಜಿನಲ್ಲಿ ಅನೇಕ ರಾಜ್ಯಗಳಿಂದ ಮಕ್ಕಳುಗಳು ಕೂಡ ಸೇರಿಕೊಂಡಿದ್ದಾರೆ. ಸುಮಾರು ಒಂದು 600 ಜನ ಬೇರೆ ರಾಜ್ಯದ ಮಕ್ಕಳಿದ್ದಾರೆ. ಸುಮಾರು ಒಂದು 50 ಜನ ವಿದೇಶಿ ಮಕ್ಕಳುಗಳಿದ್ದಾರೆ. ಎಲ್ಲರೂ ಕೂಡ ನಮ್ಮ ಕರ್ನಾಟಕದ ಕನ್ನಡದ ಮಕ್ಕಳು, ಅನ್ಯ ರಾಜ್ಯದ ಮಕ್ಕಳು ಮತ್ತು ನಮ್ಮ ವಿದೇಶಿ ಮಕ್ಕಳು ಎಲ್ಲರೂ ಕೂಡ ಸೇರಿಕೊಂಡು ಈ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಇದು ಒಂದು ದೊಡ್ಡ ಹೆಮ್ಮೆಯ ವಿಷಯ. ಇದು ನಮ್ಮ ಕನ್ನಡ, ನಮ್ಮ ಕರ್ನಾಟಕ, ನಮ್ಮ ಭಾರತದ ಮುಕುಟದ ಮಣಿಯಲ್ಲಿರತಕ್ಕಂಥ, ಕುವೆಂಪುರು ಹೇಳಿರತಕ್ಕಂಥ ಭಾರತದ ಮುಕುಟದ ಮಣಿ ಇದು. ಇಂತಹ ಕನ್ನಡವನ್ನು ಬೆಳೆಸಿ ಉಳಿಸಿ ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳ್ತಾ ನನ್ನ ಎರಡು ಶುಭಾಶಯಗಳನ್ನು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.